ಝೀರೋ ಇಂದ ಬಂದು ಒಂದು ದೊಡ್ಡ ಎಂಪೈರ್ ಕಟ್ಟಿರುವಂತಹ ನಮ್ಮೆಲ್ರಿಗೂ, ನನ್ನಂತ ಬ್ಯಾಕ್ ಗ್ರೌಂಡ್ ಇಲ್ದಿರುವಂತಹ ಆಕ್ಟರ್ಸ್ ಗಳಿಗೆ ರೋಲ್ ರೋಲ್ ಮಾಡೆಲ್ ಆಗಿರುವಂತಹ ಯಶ್ ಸರ್ ಅವರ ಅಮ್ಮ ಪುಷ್ಪ ಅರುಣಿಮಾ ಮ್ಯಾಮ್ ಅವರ ಚೊಚ್ಚಲ ನಿರ್ಮಾಣ ಇದು, ಆ, ಮೊದಲನೇ ಪ್ರೊಡಕ್ಷನ್. ಅವ್ರ ಬಗ್ಗೆ ಮೊದಲು ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲಾ ಕಡೆ ಆ, ಅಮ್ಮ ಅವರ ಇಂಟರ್ವ್ಯೂಸ್ ತಲುಪಿದೆ, ಎಲ್ಲರಿಗೂ ಗೊತ್ತಿದೆ. ಆ, ಅವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಆ, ಅವ್ರು ಆಕ್ಚುಲಿ ಆರಾಮ್ಸೆ ಇರ್ಬೋದಿತ್ತು, ಅದೇ ತುಂಬಾ ಜನ ಹೇಳ್ತಾರೆ. ಬಟ್ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಕೊಡಬೇಕು, ತನ್ಮೂಲಕ ನನ್ನಂತ ಆಕ್ಟರ್ಸ್ ಆಗಿರ್ಲಿ, ಬಹಳಷ್ಟು ಟೆಕ್ನಿಷಿಯನ್ಸ್ ಗಳಾಗಿ ಎಲ್ರಿಗೂ ಕೆಲಸ ಸಿಗೋ ತರ ಆಗ್ಬೇಕು. ನಾನೊಂದು ದೊಡ್ಡ ವಿಷನ್ ಇಟ್ಕೊಂಡು ನನ್ನ ಪ್ರೊಡಕ್ಷನ್ ಹೌಸ್ ಇಂದ ಅದ್ಭುತವಾದ ಸಿನಿಮಾಗಳು ಬರ್ಬೇಕು ಅನ್ನೋ ಒಂದು ದೊಡ್ಡ ಆಲೋಚನೆ ಇಟ್ಕೊಂಡು, ದೊಡ್ಡ ವಿಷನ್ ಇಟ್ಕೊಂಡು ಪುಷ್ಪಾ ಮ್ಯಾಮ್ ಅವರು ಆ, ನಿರ್ಮಾಣವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ನಾನು ಮತ್ತೆ ಕಾವ್ಯ ಆಗಿರ್ಲಿ, ಬೇರೆ ಎಲ್ಲ ಆಕ್ಟರ್ಸ್ ಗಳಾಗಿರ್ಲಿ ಭಾಗಿಯಾಗಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಸೊ ದಾವಣಗೆರೆಯಲ್ಲಿ ನಮಗೆ ಪ್ರಮೋಟ್ ಮಾಡೋದಕ್ಕೆ ಈ ಒಂದು ಅವಕಾಶ ಸಿಕ್ಕಿದೆ. ಆ ನಿರ್ದೇಶಕರು ನನ್ನ ಫಿಲ್ಮೋಗ್ರಫಿಯಲ್ಲಿ, ನನ್ನ ಕೆರಿಯರ್ ಅಲ್ಲಿ ಹೈಯೆಸ್ಟ್ ಬಜೆಟ್ ಸಿನಿಮಾ. ಇಲ್ಲಿವರೆಗೂ ನಾನು ಸ್ವಲ್ಪ ಹಂಬಲ್ ಸಿನಿಮಾಸ್ಗಳು ಮಾಡ್ತಾ ಇದ್ದೆ. ಈ ಸಿನಿಮಾ ನನ್ನ ಕೆರಿಯರ್ ಅಲ್ಲಿ ಹೈಯೆಸ್ಟ್ ಬಜೆಟ್ ಸಿನಿಮಾ. ತುಂಬಾ ಪ್ರಾಮಾಣಿಕತೆಯಿಂದ, ತುಂಬಾ ಆನೆಸ್ಟಿಯಿಂದ, ತುಂಬಾ ಪ್ರೀತಿ ಇಟ್ಟು, ತುಂಬಾ ಇಷ್ಟಪಟ್ಟು ಈ ಒಂದು ಸಿನಿಮಾ ಮಾಡಿದೀವಿ. ಆಗಸ್ಟ್ ಒಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. And Mrunal sir, thank you very much.
Thank you so much sir. ತುಂಬ ವೆಲ್ ಆರ್ಗನೈಸ್ಡ್ ಅಂತ ಅನಿಸ್ತಾ ಇದೆ. ಆ್ಯಂಡ್ ತುಂಬ ಜನ, ಸಾಕಷ್ಟು ಜನ ಆ ಮುಖದಲ್ಲಿ ಆ ಖುಷಿ ಕಾಣಿಸ್ತಾ ಇದೆ ನನಗೆ ಬಂದಾಗ. ವೆಲ್ಕಮಿಂಗ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ನನ್ನ ಮೊದಲನೇ ಸಿನಿಮಾ. ಇದಕ್ಕೆ ಮುಂಚೆ ನೀವು ನನ್ನನ್ನು ಸೀರಿಯಲಲ್ಲಿ ನೋಡಿರ್ತೀರಾ. ಆ, ನನ್ನ ಮೊದಲನೇ ಸಿನಿಮಾ ಪುಷ್ಪಮ್ಮ ಅವರ ಪ್ರೊಡಕ್ಷನಲ್ಲಿ ಆಗ್ತಿರೋದು ತುಂಬ ಖುಷಿ ಇದೆ. ಆ, ಅಂದ್ರೆ ಹೋಮ್ಲಿ ಫೀಲ್ ಆಗ್ತಾ ಇದೆ ನನಗೆ. ಎಲ್ಲೋ ಎಲ್ಲೋ ಕೆಲಸ ಮಾಡ್ತಿದ್ದೀನಿ ಅಥವಾ ಯಾವುದೋ ಒಂದು ಯೂಶಲಿ ಬೇರೆ ಪ್ರೊಡಕ್ಷನ್ ಹೌಸಸ್ ಅಲ್ಲಿ ವರ್ಕ್ ಮಾಡಿದಾಗ ಆ ವರ್ಕ್ ಎನ್ವಿರಾನ್ಮೆಂಟೇ ಇರುತ್ತೆ. ಬಟ್ ಆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗ್ಲಿ ಅಥವಾ ಶೂಟಿಂಗ್ ಸೆಟ್ಟಲ್ಲಾಗ್ಲಿ ತುಂಬಾ ಹೋಮ್ಲಿ ಫೀಲ್ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಖುಷಿ ಇದೆ ದಾವಣಗೆರೆಯಲ್ಲಿ ಇವತ್ತು ನಮ್ಮ ಸಿನಿಮಾ ಪ್ರಮೋಟ್ ಮಾಡ್ತಾ ಇರೋದು. ಆ್ಯಂಡ್ ಆಗಸ್ಟ್ ಫಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತೀರಲ್ವಾ?
ನನಗೆ ಫೋನಲ್ಲಿ ಟಚಲ್ಲಿ ಇರ್ತಾರೆ, ಯಾವಾಗಲೂ ಬರ್ತಾ ಇರ್ತೀವಿ. ನಿಮಗೆ ಇಷ್ಟ ಆಗೋ ಥರ ಸಿನಿಮಾ ಇವರಿಬ್ಬರು ಮಾಡಿದ್ದಾರೆ, ನೋಡ್ಬಿಟ್ಟು ಹೇಳಿ. ನಮ್ಮದು ಬ್ಯಾನರ್ ಇರ್ಬೋದು, ಬಟ್ ಆ್ಯಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ಖಂಡಿತ ಇದಕ್ಕೆ ಸಂಬಂಧಪಟ್ಟಿದ್ದು ಪ್ರತಿಯೊಬ್ಬರಿಗೂ ಹತ್ರವಾಗಂಥ ಕತೆ.
ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ?
ನೂರೈವತ್ತು.
ಬಜೆಟ್ ಎಷ್ಟಿದೆ ಮೇಡಮ್?
ಬಜೆಟ್ ಹೇಳ್ಬಾರ್ದು, ಬಜೆಟ್ ಕೇಳಬಾರ್ದು, ಬಜೆಟ್ ಹೇಳ್ಬಾರ್ದು. ಹೆಣ್ಮಕ್ಳು ವಯಸ್ಸು ಕೇಳಬಾರ್ದು, ಲೆಕ್ಕ ಕೇಳಬಾರ್ದು. ಎರಡು ಕಲ್ತ್ಕೊ, ಅವೆರಡು ಕಲ್ತ್ಕೊ.